ಆ, ನೋಡಿ, ಇದೊಂದು ಸಂಭ್ರಮ ಎಷ್ಟು ಆ, ಆತ್ಮೀಯವಾಗಿದೆ, ಆಮೇಲೆ ಹೃದಯ ತುಂಬಿ ಬರುತ್ತೆ ಅಂತ ಅನ್ನೋದಕ್ಕೆ ಇಷ್ಟು ನಗು ಕಾರಣ ಆಗುತ್ತೆ ಇಲ್ಲಿ. ಆ, ಅಷ್ಟು ಚಂದವಾದಂಥ ಒಂದು ಟೀಮ್ ಕಟ್ಕೊಂಡಾಗ ಮಾತ್ರ ಈ ಥರದೊಂದು ಆ, ನಿಷ್ಕಲ್ಮಶವಾದಂಥ ಎಷ್ಟು ಕ್ಲಿಯರ್ ನಗು ಬರುವಂಥದ್ದು. ಎಲ್ಲರೂ ಒಂಥರ ಮನೆಯವರ ಆ ಥರ ಆಗೋಗ್ಬಿಟ್ಟಿದ್ದೀವಿ. ಆ, ಅದು ಒಂದು. ಎರಡನೇದು, ಇವತ್ತು ಇಪ್ಪತ್ತ ಆ, ಐದನೇ ದಿವಸದ ಒಂದು ಸಂಭ್ರಮ ಇನ್ನೂ ದೊಡ್ಡ ಸಂಭ್ರಮವಾಗಿ ಇವತ್ತಾಗಿದೆ ಅಂತ ಅನ್ನೋದಾದರೆ, ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕ ನಟರಾದಂಥ ಮುರಳಿ ಸರ್ ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇರುವಂಥದ್ದು ಇದಕ್ಕೆ ಕಾರಣ. ಆ, ಇದಕ್ಕೆ ನಮ್ಮ ಇದು ನಮ್ಮ ಸಂಭ್ರಮ ಆಗುತ್ತಾ ಅಲ್ಲ, ಇದು ಎಲ್ಲರ ಸಂಭ್ರಮ. ಇದು ಆ, ಕನ್ನಡ ಚಿತ್ರದ ಆ, ಸಂಭ್ರಮ ಇದು. ಸರ್ ಅವ್ರ ಬಗ್ಗೆ ನಾನು ಮಾತಾಡಲೇಬೇಕು, ಮುರಳಿ ಅವರ ಬಗ್ಗೆ. ಆ, ನೋಡಿ, ನನ್ನನ್ನು ನಾನು ಅವ್ರ ಜೊತೆಯಲ್ಲಿ ಮೊದಲನೇ ಸಿನಿಮಾ ಸಿದ್ದು ಅಂತನ್ನುವಂಥ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಅಲ್ಲಿಂದ ನನಗೆ ಅವರು ಪರಿಚಯ. ಸರು ಜೊತೆಯಲ್ಲಿ ಒಬ್ಬ ಕಾಮಿಡಿಯನ್ನು ನಾನು. ನಿಜಕ್ಕೂ ಅವತ್ತು ನನ್ನ ಜೊತೆಯಲ್ಲಿ ಅವರ ಜೊತೆಯಲ್ಲಿ ಇದ್ದಂಥ ಒಂದು ಒಡನಾಟ, ಆ, ನಾನೊಬ್ಬ ಕ್ಯಾರೆಕ್ಟರ್ ಆ್ಯಕ್ಟರು, ನಾನೊಬ್ಬ ಕಾಮಿಡಿಯನ್ ಅಂತ ಅನ್ನೋ ಥರ ಟ್ರೀಟ್ ಮಾಡಲೇ ಇಲ್ಲ. ನಾನು ಎಷ್ಟೋ ವರ್ಷದ ಪರಿಚಯನೇನೋ ಅವರಿಗೆ ಅಂತನ್ನೋ ಅನ್ನೋವಂಥದ್ದೇ ಒಂದು ಅನುಬಂಧ ಅವರಿಗೆ. ಅವರು ನಿಜಕ್ಕೂ ಅಲ್ಲಿಂದ ಇಲ್ಲಿ ತನಕ ಅವರಲ್ಲಿ ನನಗೊಂದು ಚೂರು ನನಗೆ ಡಿಫ್ರೆನ್ಸೇ ಗೊತ್ತಾಗಿಲ್ಲ ಅನ್ನೋದಕ್ಕೆ ಕಾರಣ ಏನು ಗೊತ್ತಾ? ಇವತ್ತಿಗೂ ಅವ್ರನ್ನ ಪರಿಚಯ ಆದಂಥ ಮೊದಲನೇ ಸಿನಿಮಾ ಸಿದ್ದು, ಮತ್ತೆ ಹೇಳ್ತೀನಿ, ಇವತ್ತು ನನ್ನ ಕಾಂಟ್ಯಾಕ್ಟಲ್ಲಿ ತೆಗೆದು ನೋಡಿ, ಅವ್ರ ಹೆಸರಿರೋದೇ ಮುರಳಿ ಸಿದ್ದು ಅಂತ. <laughs> ಅದು ನೀವು ಚೇಂಜ್ ಆಗಿಲ್ಲ ಸರ್, ಅದು ಅದು ನಿಮ್ಮ ನಿಮ್ಮ ದೊಡ್ಡ ಗುಣ ಅದು. ಇವತ್ತು ಆ, ಈ ಥರದ ಒಂದು ಸಿನಿಮಾ ಗೆದ್ದಿರುವಂಥ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳುವಂಥ ಒಂದು ಮನಸ್ಸು, ಸಪೋರ್ಟು ಈ ಥರದ ಹೀರೋಗಳಿಗಿದ್ದಾಗ ಮಾತ್ರ ಒಂದಿಷ್ಟು ಥರದ ಈ ಥರದ ತಂಡಕ್ಕೆ ಮತ್ತೊಂದಿಷ್ಟು ಶಕ್ತಿ ಕೊಡುವಂಥದ್ದು. ಇವತ್ತು ಆ, ನಾವೆಲ್ಲರೂ ಸೇರಿ sir, thank you so much for being here. ನಮ್ಮ ಒಂದು ಸಂಭ್ರಮದಲ್ಲಿ ಒಂದು ಇನ್ನೂ ಒಂದು ದೊಡ್ಡ ಕಳೆ ಕಟ್ಟೋದಕ್ಕೆ ಕಾರಣಕರ್ತರಾಗಿದ್ದೀರಿ. ಇವತ್ತು ಸರ್ ಬರ್ತಾರೆ ಅಂತಿದ್ದಂಗೆ ನಮಗೆ ಒಂಥರ ಅಷ್ಟು ಖುಷಿ ಆಯಿತು. ಇವತ್ತು ನನ್ನ ಗೆಳೆಯರೊಟ್ಟಿಗೆ ಇವತ್ತು ಸಂಭ್ರಮಿಸುವಂಥ ಒಂದು ಸಂಭ್ರಮ. ಆ, ಮತ್ತೊಮ್ಮೆ sir, thank you, thank you so much. Sir ಹೊರಡ್ತಾ ಇದ್ದಾರೆ, ಮತ್ತೆ ಆ, ನಮ್ಮ ಆ, ಇದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು ಇರುತ್ತೆ. ಅವರು ಒಂದೆರಡು ಮಾತಾಡ್ತಾರೆ. Thank you.
ಒಂದ್ ಮಾತು, ಒಂದೇ ಒಂದು ಕರೆಕ್ಷನ್. ನೀವೇನೇನೋ ಜಾಸ್ತಿ ಹೇಳ್ಬಿಟ್ರಿ. ನಾವು ನಿಮ್ಮನ್ನ ಯಾವತ್ತೂ ಆ ಥರ ಬೇರೆ ಕಲಾವಿದ್ರ ಥರ ಎಲ್ಲ ನೋಡೇ ಇಲ್ಲ. ನಾವೆಲ್ಲ ಒಂದೇ ಒಂದು ತಾಯಿ ಮಕ್ಕಳು, ನಾವೆಲ್ಲ ತಾಯಿ ಭುವನೇಶ್ವರಿ ಮಕ್ಕಳು ಅನ್ನೋದನ್ನ ಮಾತ್ರ ನಾನ್ ನಂಬಿರೋದು. ನನಗೆ ಭೇದ ಭಾವ ಎಲ್ಲ ಗೊತ್ತಿಲ್ಲ. ನನಗೆ ಎಲ್ಲರ ಜೊತೆನೂ ಕಂಫರ್ಟಬಲ್ ಕೆಲಸ ಮಾಡ್ತೀನಿ. ನಿಮ್ಮ ನಮ್ಮ ಒಂದು ಒಡನಾಟ ಹಾಗೇ ಇದೆ, ಈಗಲೂ ಹಾಗೆ ಇರುತ್ತೆ, ಕೊನೆ ಉಸಿರು ಹೋಗೋವಾಗ್ಲೂ ಹಾಗೆ ಇರ್ಲಿ ಬಿಡಿ, ಚೆನ್ನಾಗಿರೋಣ ಎಲ್ಲ, ಇನ್ನೇನಿದೆ. ಸೊ ಹಾಗಾಗಿ ಎಲ್ಲರೂ ಚೆನ್ನಾಗಿರ್ಬೇಕು. ಮತ್ತೊಮ್ಮೆ I wish you all the very best. ಒಳ್ಳೇದಾಗ್ಲಿ sir. Many for many more success to each and every one over here. ನಿಮ್ಗೆಲ್ರಿಗೂ ಅಷ್ಟೇ ಒಳ್ಳೇದಾಗ್ಲಿ. Thank you.
Sir, ಆಮೇಲೆ ಇನ್ನೊಂದು ವಿಷಯ ಶ- ಮುರಳಿ ಸರ್ ಬಗ್ಗೆ ನಾನು ಹೇಳ್ಬೇಕು. ಕರ್ಮ ಸೆಕೆಂಡ್ ರೀಡಿಂಗ್ ಕೇಳಿದ್ದೆ ಮುರಳಿ ಸರ್. ಆಕ್ಚುಲಿ ಕತೆ ಓಕೆ ಮಾಡಿದ್ದೆ ಮುರಳಿ ಸರ್ ಇದ್ರು ಆ ಟೀಮಲ್ಲಿ ಅವತ್ತು. ಪ್ರಶಾಂತ್ ನೀಲ್ ಸರ್, ನೀವು, ಕೃಷ್ಣ ಚೈತನ್ಯ ಸರ್, ಮೂರ್ ಜನನೂ ಇದ್ರಿ. Thank you sir, thank you.
ಇಲ್ಲ ಬಿಡಪ್ಪ, ಎಲ್ರಿಗೂ ಒಳ್ಳೇದಾಗ್ಲಪ್ಪ.
ಅವತ್ತಿಂದ ಇವತ್ತವರೆಗೂ
ಏನಿಲ್ಲ, ಏನಿಲ್ಲ. ಬನ್ನಿ, ಬನ್ನಿ, ಬನ್ನಿ. ಬಂದ್ಬಿಡಿ ಎಲ್ಲ, ಬಂದ್ಬಿಡ್ರಪ್ಪ. ಏನಮ್ಮ?